ಲಾ ಇಲಾಹ ಇಲ್ಲಲ್ಲಾ ಎನ್ನುತ್ತಾ ಮೃತದೇಹವನ್ನ ಆಂಬ್ಯುಲೆನ್ಸ್ನಿಂದ ಮಸೀದಿಗೆ ತೆಗೆದುಕೊಂಡು ಹೋಗುವ ದೃಶ್ಯ ಒಂದು ಕಡೆ. ಆತ ಅಮಾಯಕ, ಆತನನ್ನ ಕೊಲ್ಬಾರ್ದಿತ್ತು ಎಂದು ತೀವ್ರ ನೋವಿನಿಂದ ಹೇಳುತ್ತಿರುವ ಊರ ಪರವೂರ ಜನರು. ತೀವ್ರ ಮಳೆಯನ್ನು ಲೆಕ್ಕಿಸದೆ ಕೊಲೆಯಾದ ಅಬ್ದುಲ್ ರಹಮಾನ್ಗಾಗಿ ಮಸೀದಿ ಆವರಣದಲ್ಲಿ ಪ್ರಾರ್ಥನೆ ಮಾಡುತ್ತಿರುವ ಸಾವಿರಾರು ಮಂದಿ. ದುಷ್ಕರ್ಮಿಗಳಿಂದ ಬರ್ಬರವಾಗಿ ಹತ್ಯೆಯಾದ ಅಬ್ದುಲ್ ರಹಮಾನ್ ಅವರ ಹುಟ್ಟೂರು ಬಂಟ್ವಾಳದ ಕೊಳ್ತಮಜಲು ಮಸೀದಿಯ ವಠಾರದಲ್ಲಿ ಬುಧವಾರ ಕಂಡುಬಂದ ದೃಶ್ಯವಿದು. ಕೊಳ್ತಮಜಲು ಬೆಲ್ಲೂರು ನಿವಾಸಿ ಅಬ್ದುಲ್ ಖಾದರ್ ಎಂಬವರ ಮಗ ಕೊಲೆಯಾದ ಅಬ್ದುಲ್ ರಹಮಾನ್ ಅವರ ಮೃತದೇಹ ಬುಧವಾರ ಬೆಳಿಗ್ಗೆ ಮಂಗಳೂರಿನಿಂದ ಫರಂಗಿಪೇಟೆ ಮಾರ್ಗವಾಗಿ ಬಿಸಿ ರೋಡ್ ತಲುಪಿ ಅಲ್ಲಿಂದ ಮಧ್ಯಾಹ್ನ ಹನ್ನೆರಡಕ್ಕೆ ಅಡ್ಡೂರು ಬಳಿಯ ಕೊಳ್ತಮಜಲ್ನಲ್ಲಿ ಅಬ್ದುಲ್ ರಹಮಾನ್ ಅವರ ನಿರ್ಮಾಣವಾಗುತ್ತಿದ್ದ ಹೊಸ ಮನೆಗೆ ತಲುಪಿತು. ಹನ್ನೆರಡು ಮೂವತ್ತಕ್ಕೆ ಕೊಳ್ತಮಜಲು ಮೊಹಿಯುದ್ದೀನ್ ಜುಮಾ ಮಸೀದಿಗೆ ತಲುಪಿತು. ಮಸೀದಿ ಆವರಣದಲ್ಲಿ ಅಂತಿಮ ದರ್ಶನಕ್ಕಾಗಿ ಸಾವಿರಾರು ಮಂದಿ ಸೇರಿದ್ದರು. ಸಾವಿರಾರು ಮಂದಿ ಮಯ್ಯಿತ್ ನಮಾಜ್ ಮಾಡಿ ಪ್ರಾರ್ಥಿಸಿದ್ರು. ಮಳೆಯ ನಡುವೆಯೇ ಅಬ್ದುಲ್ ರಹಮಾನ್ ಅವರ ಮೃತದೇಹದ ದಫನ ಕಾರ್ಯ ನೆರವೇರಿತು. ಭೀಕರವಾಗಿ ಕೊಲೆಯಾದ ಅಬ್ದುಲ್ ರಹಮಾನ್ ಅವರ ಮೃತದೇಹ ನೋಡಿದ ಜನರು ಮಂಕಾದರು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಬಗ್ಗೆ ಅಲ್ಲಿ ಸೇರಿದ್ದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಮಂದಿ Vartha Bharati ಜೊತೆ ತಮ್ಮ ನೋವು ಹಂಚಿಕೊಂಡರು.
ಅಬ್ದುಲ್ ರಹಮಾನ್ ಅವರು ಅಮಾಯಕ ಮಾತ್ರ ಆಗಿರಲಿಲ್ಲ. ಅವರ ಊರಿನ ಮೊಹಿಯುದ್ದೀನ್ ಜುಮಾ ಮಸೀದಿ ಕೊಲ್ತಮಜಲು ಎಂಬಲ್ಲಿರುವಂತಹ ಮಸೀದಿಯ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೂಡ ಸೇವೆ ಮಾಡಿದಂತಹ ವ್ಯಕ್ತಿ. ಮೃತಪಟ್ಟಿರುವಂತಹ ಅಬ್ದುಲ್ ರಹಮಾನ್ ಅವರ ಮೃತದೇಹವನ್ನ ಮೊಹಿಯುದ್ದೀನ್ ಜುಮಾ ಮಸೀದಿ ಕೊಲ್ತಮಜಲುವಿನಲ್ಲಿ ದಫನ ಮಾಡಲಾಯಿತು. ಈ ಸಂದರ್ಭ ಇಲ್ಲಿ ಸಾವಿರಾರು ಜನ ಸೇರಿದ್ದಾರೆ. ಹತ್ಯೆಯಾದಂತಹ ಅಬ್ದುಲ್ ರಹಮಾನ್ ಅವರ ಬಗ್ಗೆ ಜನ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಇದು ಇದು ನೋಡಿದರೆ ಕಾನೂನು ಸುವ್ಯವಸ್ಥೆ ಅಂತ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ ಅಂದರೆ ಕಾನೂನು ಸುವ್ಯವಸ್ಥೆ ಅಲ್ಲ ಸತ್ತೋಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟೆಲ್ಲ ಜನರು ಈಗ ಒಂದು ಯಾವೆಲ್ಲ ಥರದ ಸ್ಟೇಟ್ಮೆಂಟ್ ಈ ಕಳೆದ ಹದಿನೈದು ದಿನದಿಂದ ಬಂದು ನಿಮ್ಗೆ ಗೊತ್ತಿದೆ. ಅದು ಅಲ್ಲದೆ ಈ ಕೊಲೆಯಾದವ ಇವ ಎಲ್ಲಿಯವರೆಗೆ ಅಮಾಯಕ ಅಂದರೆ ಇವನೇ ಅಲ್ಲಿ ಹೊಯ್ಗೆ ಹಾಕೋದು ಆ ಮನೆಗೆ. ಅವರ ಪಾಪದವರ ಮನೆ, ಅಲ್ಲಿ ಮೂವರಿದ್ದರು, ಹೆಂಗಸರು ಮತ್ತು ಇಬ್ಬರು. ಆ ಪಾಪದವರ ಮನೆಗೆ ಹೊಯ್ಗೆ ಇವನೇ ಹಾಕುದು. ಇವನನ್ನು ಹೊಯ್ಗೆ ಇದ್ದು ಅಲ್ಲಿ ಹೊಯ್ಗೆ ಇದೆ, ಹೊಯ್ಗೆ ಅಗತ್ಯ ಇಲ್ಲ, ಇನ್ನು ಹೊಸ ಹೊಯ್ಗೆ ಅಗತ್ಯ ಇಲ್ಲ. ಆದರೂ ಅಲ್ಲಿಗೆ ಹೊಯ್ಗೆ ಹೊಯ್ಗೆಯ ನೆಪದಲ್ಲಿ ಅವನನ್ನು ಅವರ ಅಡ್ಡೆಗೆ ಬರಮಾಡಿಕೊಂಡು ಕೊಂದದ್ದು. ಇಂಥ ಒಂದು ಮೋಸ, ಇಂಥ ಒಂದು ವಂಚನೆಯನ್ನು ಯಾವುದೇ ಒಂದು ಮನುಷ್ಯನು ಯಾರು ಕೂಡ ಮಾಡಬಾರ್ದು. ಅಂಥ ಒಂದು ವಂಚನೆ ಆಗಿದೆ. ಯಾಕೆಂದರೆ ಇವರಿಗೆ ಏನು ಗೊತ್ತಿಲ್ಲ, ಇವರು ಹೊಯ್ಗೆ ಆಗಲಿಕ್ಕೆ ಅದು ಕೂಡ ಇವರ ಅವರ ಕೈಯಿಂದ ಬಾಡಿಗೆ ತೆಗೆಯುವುದಿಲ್ಲ, ಹೊಯ್ಗೆ ಹಣ ಮಾತ್ರ ತೆಗೆಯುವ ಒಂದು ಜನ. ಆದ್ದರಿಂದ ಇದು ಅದು ಕೂಡ ಎಲ್ಲಿ ಅಂದರೆ ಯಾವುದೋ ಒಂದು ಕಾಡಿನ ಥರ ಇದೆ ಆ ಜಾಗ, ಅಲ್ಲಿಗೆ ಬರ ಮಾಡಿಕೊಂಡು ಇವರು ಹಲ್ಲೆ ಮಾಡಿದ್ದು. ಇದೊಂದು ಬರ್ಬರವಾದ ಹಲ್ಲೆ.
ಹಿಂದಿನ ಕಾಲದಲ್ಲಿ ಈ ಕೊಲೆ ಎಲ್ಲ ಆಗ್ತಾ ಇರಲಿಲ್ಲ, ಈಗ ಮಾತ್ರ ಇಂಥ ಹುಡುಗನನ್ನು ಕೊಲೆ ಮಾಡಿದವರು ನಮ್ಮಂಥವರಿಗೆ ಏನು ಗತಿ? ನಾವು ರಿಕ್ಷಾ ಅದು ಇದು ದುಡಿಯುವವರು, ಒಬ್ಬೊಬ್ಬರು ಬಾಡಿಗೆ ಮಾಡಿಕೊಂಡು ಹೋಗ್ತಾರೆ. ಹೋಗುವಾಗ ಏನಾದರೂ ಮಾಡಿದರೆ ಯಾರು ಇದಕ್ಕೆ ಹೆಚ್ಚು ಕಮ್ಮಿ? ಅವರ ತಂದೆ ತಾಯಿಗೆ ಹೋಯ್ತು. ಇದಕ್ಕೆ ನಮ್ಮ ಸರ್ಕಾರ ಸರಿ ಇದ್ದರೆ ಎಲ್ಲ ಸರಿ. ನಮ್ಮ ಗೃಹ ಸಚಿವರ ಪ್ರಯೋಜನವೇ ಇಲ್ಲ. ನಮ್ಮ ಗೃಹ ಸಚಿವರು ದುಮ್ ಮೊದಲು ಅವರು ರಾಜೀನಾಮೆ ಕೊಡಬೇಕು.
ಜನ ನೋಡುವಾಗ ನಮಗೆ ಗೊತ್ತಾಗ್ತದೆ, ಈ ಜನ ಜಂಗುಳಿ ಈ ನೋಡುವಾಗ ಈ ಹುಡುಗ ಎಷ್ಟು ಒಳ್ಳೆ ಹುಡುಗ ಅಂತ ಇದರಲ್ಲಿ ಗೊತ್ತಾಗ್ತದೆ.
ಯಾವುದೇ ಸಂಘಟನೆಯಲ್ಲಿ ಗುರುತಿಸಿಕೊಂಡವನಲ್ಲ. ನಮ್ಮ ಮಸೀದಿಯಲ್ಲಿ ಇವರು ಪ್ರಧಾನ ಕಾರ್ಯದರ್ಶಿಯಾಗಿ ಕಳೆದ ವರ್ಷಗಳಿಂದ ಗುರುತಿಸಿಕೊಂಡವನು. ಅನ್ಯ ಸಮುದಾಯದೊಟ್ಟಿಗೆ ತುಂಬ ಅನ್ಯೋನ್ಯತೆಯಲ್ಲಿ ಇದ್ದ, ತುಂಬ ಕ್ಲೋಸ್ ಆಗಿ ಎಲ್ಲ ಇದ್ದ. ಅದೇ ನಮಗೆ ನ್ಯಾಯ ಸಿಗಬೇಕು. ಅಂದರೆ ಇಂಥ ಅಮಾಯಕರಿಗೆ ನಾವು ಈ ಥರ ಕಣ್ಣೆದುರಿಗಲ್ಲಿ ಆದದ್ದು ತುಂಬ ಬೇಸರದ ಸಂಗತಿ. ಇನ್ನು ಮುಂದಕ್ಕೆ ನಡೆಯಬಾರ್ದು ಈ ಥರದ್ದು ಘಟನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.